ಹೊಲ್ತಕ ಹೊರ್ಟ್ ಬರ್ತೀನಿ, ಮನೆ ಕಡೆ ಹುಷಾರು ಕಣವ. ಹ್ಞೂ ಸರಿ ಕಣತೆ, ಆಯಿತು. ಹ್ಞೂ ಸರಿ ಆಯ್ತು ಕಣವ. ಮಗ ತಾಯಮ್ಮ ತಾಯಮ್ಮ. ಓ ಅಮ್ಮ, ಅತ್ತೆ ಇಲ್ಲ ಕಣಮ್ಮ, ಹೋಯ್ತು. ಅದೇ ಕವ್ವ, ನಿಮ್ಮ ಅತ್ತಿಲ್ಲರ ಮನೆಗೆ ಬರ್ಬೇಡ್ದ, ನಿಮ್ಮ ಅತ್ತೆ ಹೇಳ್ಕೊಟ್ಟಿದ್ದಾಳ ಯಾರು ಮನೆ ಕೂಡ್ಕಬೇಡ ಅಂತ. ಅಯ್ಯೋ ಅತ್ಕಲ ಕಣಮ್ಮ, ಎಲ್ಲೋ ಅತ್ತೆ ಕೇಳ್ಕೊ ಬಂದ್ರೇನೋ ಅಂತ ಅಂದೆ. ಸರಿ ಕಣವ್ವ, ಏನು ಮಾಡಿದ್ಯಾ ಅಡ್ಗೆಯ? ಅಮ್ಮ ಅಡ್ಗೆ ಅನ್ನ ಸಾಂಬಾರು ಮಾಡಿದ್ದೆ ಕಣಮ್ಮ, ಅನ್ನ ಸಾರು ಇಟ್ಟ. ನಾಷ್ಟಕ್ಕೆ ಪಾಷ್ಟಕ್ಕೆ ಇಡ್ಲಿ ದೋಸೆ ಏನು ಮಾಡಿಲ್ವಾ? ಇಲ್ಲ ಇಲ್ಲ, ನಾಷ್ಟ ಗಿಷ್ಟ ಏನು ಮಾಡಲಿಲ್ಲ. ಅಯ್ಯೋ ಮಾಡ್ಕ ಉಣ್ಣು, ಯಾಕೆ ಬೇಡ ಅಂದಳ. ಕೊರ್ಬ್ಲಿ ಕುತ್ತರ್ಕಿ ಕಣ್ಮಗ, ಕುತ್ತರ್ಕಿ ಸಾಮಾನ್ಯದೊಳಲ್ಲ ಅವಳು, ಭಾಳ ಕುತ್ತರ್ಕಿ ಕೊರ್ಬ್ಲಿ. ನೋಡ್ ಮಗ, ನಿನ್ಗೇನು ಬೇಕೋ ಅಚ್ಚುಕಟ್ಟಾಗಿ ಮಾಡ್ಕ ಉಣ್ಕೊಂಡು ತಿನ್ಕೊಂಡು ಚೆಂದಾಗಿರು. ಏನು ಅವಳು ತತ್ತಿದ್ಲ, ತತ್ತಿದ್ದು ನಿನ್ನ ಗಂಡ ತಾನೇ, ನೀನು ಯಾಕೆ ಹೆದ್ರುಕೊಂಡಿಯೇ? ನಿನ್ಗೇನು ಬೇಕು ಮಾಡ್ಕೊ ಉಣ್ಣು ಮಗಳೇ, ಮಾಡ್ಕೊ ಉಣ್ಣು, ಅಚ್ಚುಕಟ್ಟಾಗಿ ಮಾಡ್ಕೊ ಉಣ್ಣು. ನಿನ್ಗೇನು ಬೇಕು ಅದನ್ನ. ಅದ್ಯಾಕೆ ಸಾರು ಅನ್ನ ಮಾಡ್ಕೊ ಉಂಡಿದ್ದೀಯೇ? ಇಡ್ಲಿ ದೋಸೆ ಚಿತ್ರಾನ್ನ ಪುಳಿಯೋಗರೆ ಏನು ಬೇಕು ಅಚ್ಚುಕಟ್ಟಾಗಿ ಮಾಡ್ಕೊ ಉಣ್ಣು. ಏನಾರೇ ಕ್ಯಾಯ ಪಿಯ ಮಿಯ ಅಂದರೆ ಹೇಳು ನಿನ್ನ ಗಂಡನ್ಗೆ, ಹಿಂಗಂತಾಳಲ್ಲ ಸರಿಯಾ ನಿಮ್ಮವ್ವ ಅಂದ್ಬಿಟ್ಟು. ಎದುರ್ಕಬೇಡ, ಇವತ್ತೊಂದು ಕಾಲದಲ್ಲಿ ಎದುರ್ಕೊಂಡು ಕೂತ್ಕೊಂಡ್ರೆ ಆದದವ್ವ, ಎದುರಿಸ್ತಾರೆ ನಿನಗೆಯ. ಹಂಗೆ ಮಾತ್ರ ಮಾಡ್ಕೋಬೇಡ ಕಣ್ಮಗಳೇ. ಪಾಪ ನೀನು ನೋಡಿದ್ರೆ ನನಗೆ ಭಾಳ ಹೊಟ್ಟೆ ಉರಿತದೆ. ಅಲ್ಲ ಕಣವ್ವ, ನೋಡೋಕ್ಕೆ ಭಾಗ್ಯದ ಲಕ್ಷ್ಮಿ ಹೆಂಗಿದೀಯೇ, ಇಂತೆ ಮನೆ ಮದುವಾಗಿದೆಯಲ್ಲ ಮಗಳೇ ನೀನು. ಎದುರ್ಕೋಬೇಡ ನಿಮ್ಮ ಅತ್ತಿಗೆ ಕಣವ, ಏನಾರ ಇರಲಿ ಋಣ ಸಂಬಂಧ ಇತ್ತು ಆಯಿತು, ನಿಂದೇನು ಅಂದರೆ ನಿಮ್ಮ ಅಪ್ಪಂದೇನು ಅನು, ಎದುರ್ಕೋಬೇಡ ನೀನು, ಸರಿಯಾ? ಇದ್ಯಾಕವ್ವ ಇವಮ್ಮ ಚಾಡಿ ಹೇಳ್ಕೊಡಕ್ಕೆ ಬಂದವಳು ಅನ್ಕೋಬೇಡ ಕಣವ್ವ, ಚಾಡಿ ಹೇಳ್ತಾ ಇಲ್ಲ ನಿನಗೆ ನಾನು. ಏನಪ್ಪ ಅಂದರೆ ಪಾಪ ನಿಮ್ಮ ಅವ್ವ ನೋಡಿದ್ನಲ್ಲ ಇಲ್ಲಿ ಬಂದಾಗ, ಪಾಪ ಒಳ್ಳೆ ಮನ್ಸೆ, ಕಷ್ಟಪಟ್ಟು ಸಾಕಿ ಸಲುವಳೆ, ನೀನು ಬೇಜಾರು ಮಾಡ್ಕೋಬೇಡ, ಅಚ್ಚುಕಟ್ಟಾಗಿ ಉಣ್ಕ ತಿನ್ಕ ಚೆನ್ನಾಗಿರು. ಅವಳೇನು ಹೊತ್ಕ ಬಂದಿಲ್ಲ ಕತೆ, ಎದ್ರಕ ಕೂತ್ಕೊಳ್ಳೋಕೆ ತಲೆಗೆಡ್ಸ್ಕೋಬೇಡ ನೀನು. ಅಯ್ಯೋ ಹಂಗೇನಿಲ್ಲಮ್ಮ, ನಮ್ಮ ಅತ್ತೆ ಏನು ಬೇಕಾ ಮಾಡ್ಕೊ ಉಣ್ಣು, ಅಚ್ಚುಕಟ್ಟಾಗಿ ನಿನ್ಗೆ ಏನು ಬೇಕು ಅಂತ ಅದು ಮಾಡ್ಕೊ ಉಣ್ಣು ಅಂತದೆ, ಹಂಗೇನು ಹೇಳಿಲ್ಲ. ಅದಕ್ಕೆ ಸುಮ್ಮನೆ ಇಲ್ದೋದೆಲ್ಲ ಮಾತಾಡೋದಮ್ಮ. ನಮ್ಮ ಅತ್ತೆ ನಂಗೆ ಹೇಳಿಲ್ಲ, ನಿನ್ಗೆ ಏನು ಇಷ್ಟ ಆಯ್ತದೆ ಅದು ಮಾಡ್ಕೊ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರು ಅಂತಲೇ ಹೇಳೋದು. ಅದಕ್ಕೆ ಸುಮ್ಮನೆ ಇಲ್ದೋದು ಮಾತಾಡಬೇಕು. ಹಂಗ ಸರಿ ಕಣವ್ವ, ಸರಿ ಮತ್ತೆ ಮಾಡ್ಕೊ ಉಣ್ಣು. ಇಡ್ಲಿ ದೋಸೆ ಏನಾರು ಮಾಡು, ನಾಳೆಗೆ ದೋಸೆ ಮಾಡು. ಅಯ್ಯೋ ಅಪ್ಪರ ದಿವಸ ಆಗದೆ ಕಣ್ಮೋಗ ತಿಂಡಿ ಮಾಡಿದ್ರೆ ಎರಡು ದೋಸೆ ಕೊಟ್ಬಿಡು. ಏನಾರು ಗೊಜ್ಜು ಮಾಡು ಚೆನ್ನಾಗಿ. ಬೆಂಡೆಕಾಯಿ ನೋಡು, ಬೆಂಡೆಕಾಯಿ ತಗೋ, ಯಾರು ಮಾರಕ್ಕೆ ಬಂದರೆ ಒಂದು 20 ರೂಪಾಯಿಗೆ ತಕೊಬಿಟ್ಟು ಮಾಡಿಕೊಡು. ಹ್ಞೂ ತಿನ್ನು ನೀನುವೇ, ನನಗೊಂದೆಂಡ ದೋಸೆ ಕೊಟ್ಬಿಡವ, ಅಪ್ಪರ ದಿವಸ ಆಗದೆ ಕಣ್ಮಗ, ಅದಕ್ಕೆ ಕೇಳ್ತೆ ಅವನಿ. ಹ್ಞೂ ಆಯಿತು ಕಣಮ್ಮ, ಕೊಡ್ತೀನಿ ಕೊಡ್ತೀನಿ ಬಿಡಿ, ತಿನ್ನಿವ್ರಂತೆ. ಗಂಡ ಹೆಂಗೆ ಪರ್ವ ಇಲ್ವಾ?
ಪರವಾಗಿಲ್ವವ್ವ, ಚೆನ್ನಾಗಿ ನೋಡ್ಕೊಂಡನ? ಹ್ಞೂ, ಚೆನ್ನಾಗಿ ನೋಡ್ಕೊತಾರೆ ಕಣಮ್ಮ. ಕಾಸು ಯಾರ ಕೈಲಿ ತಂದು ಕೊಟ್ಟನೋ, ನಿನ್ನ ಕೈ ಕೊಟ್ಟನೋ, ಅವ್ರ ಅವ್ವನ ಕೈ ಕೊಟ್ಕೊಂಡನೋ, ಯಾವುದೇ ಕಾರಣಕ್ಕೂ ಅವ್ರ ಅವ್ವನ್ ಕೊಡಕ್ಕೆ ಬಿಡಬೇಡ. ತಗೊಂಡೋಗಿ ತಗೊಂಡೋಗಿ ಮಗಳು ತಿನ್ನಿಸ್ತಾಳೆ ಕಣವ್ವ. ಅಯ್ಯೋ, ನಮ್ಗೆ ಯಾಕೆ ನೋಡ್ ಮಗ, ನಾನು ಹಂಗೆ ಕಂಡೋರ್ ಮನೆ ಸುದ್ದಿಗೆಲ್ಲ ಹೋಗಿಲ್ಲ ಕಣ್ ಮಗಳೇ. ನೀನೇನಾರು ಅನ್ಕಬಿಡು, ಹಂಗೆಲ್ಲ ಹೋಗಿಲ್ಲ ನಾನು, ಸರಿಯಾ? ಏನಪ್ಪ ಅಂದರೆ ಒಟ್ಟು ಉರಿತದೆ ನೀನು ನೋಡಿದ್ರೆ. ಅದಕ್ಕಂಗೆ ಹೇಳ್ತೀನಿ ಅನ್ನೋದು ಬಿಟ್ರೆ ಇದೇ ನೀವು ಅಮ್ಮ ಚಾಡಿ ಹೇಳಕ್ಕೆ ಬತ್ತಾಳಲ್ಲ ಅನ್ಕಬೇಡ ಕಣ್ ಮಗ. ನಾನು ಚಾಡಿ ಗಿಡಿ ಹೇಳ್ಕೊಡಕ್ಕಿಲ್ಲ. ದುಡ್ಡ ಬಿಗಿಯಾಗಿ ಮಡಿಕೋ. ಗೇದಿ ಗೇದಿ ತಂದು ಕೊಡ್ತಿದ್ದ, ತಗೊಂಡೋಗಿ ತಗೊಂಡೋಗಿ ಮಗಳು ಕೊಡ್ತಿದ್ಲು. ನಿನ್ ಕಣ್ಣು ಕಾಣ್ದಂಗೆ ಕಣ್ಮಗ, ಸರಿಯಾ? ಇನ್ನು ಮುಂದೆ ಭಾಳ ಬಿಗಿಯಾಗಿರ್ಸ್ಕೊ. ಅಯ್ಯೋ, ನಮ್ಮ ಅತ್ಕೆರೆ ಅನುಕೂಲವಾಗವ್ರೆ, ನಮ್ಮ ತವಿಸ್ಕೊತಾರ. ನೀವೆಲ್ಲ ತಪ್ಪು ತಿಳ್ಕೊಂಡಿದ್ದೀರಿ, ಹಂಗೆ ಏನಿಲ್ಲ. ಅವ್ರು ಇಸ್ಕೊಳಕ್ಕಿಲ್ಲ ಬಿಡಿ, ನಮ್ಮ ಅತ್ತೆ ಕೊಡೋಕ್ಕೂ ಇಲ್ಲ. ಯಾಕೆಂದ್ರೆ ನಮ್ಮ ಯಜಮಾನ್ರೆ ಮಡಿಕೊಂಡಿರೋ ದುಡ್ಡ ನಮ್ಮ ಅತ್ತೆ ಕೈಲಿ ಯಾವಾಗ ತಂದು ಕೊಟ್ಟಿದ್ದಾರೆ, ಏನು ಬೇಕು ಸಾಮಾನು ಸರಂಜಿ ತಂದು ಕೊಟ್ಟಿರೋದು ಅಷ್ಟೇ ಕಣಮ್ಮ. ನೀವೆಲ್ಲ ತಪ್ಪು ತಿಳ್ಕೊಂಡಿದ್ದೀರಿ. ಹಂಗವ್ವ, ನನಗೇನು ಗೊತ್ತು ಮಗಳೇ, ನನಗೇನು ಗೊತ್ತು? ಎಲ್ಲೋ ನಾನು ತಂದು ಕೊಡ್ತಿದ್ನೇನೋ, ಮಗಳು ಮನೆಗೆ ತಕೊಂಡು ಕೊಡ್ತಿದ್ಲೇನೋ ಅನ್ಕೊಬಿಟ್ಟೆ ಅಷ್ಟೇಯ. ಅಯ್ಯೋ ಇಲ್ಲ ಕಣಮ್ಮ, ಆ ಥರ ಏನಿಲ್ಲ ಕಣ್ ಬಿಡಿ. ನಮ್ಮ ಅತ್ತೆ ಭಾಳ ಒಳ್ಳೇದು, ನಮ್ಮ ಮನೆಯವರು ಅಷ್ಟೇಯ, ದೇವ್ರಂತೆಯವರು. ಇಂಥ ಮನೆಗೆ ಸೇರಕ್ಕೆ ನಿಜಕ್ಕೂ ನಾನು ಅದೃಷ್ಟ ಮಾಡಿದೆ ಕಣಮ್ಮ. ಸರಿ ಬಿಡವ, ಸರಿ ಬಿಡು. ನಾನು ಚೆನ್ನಾಗಿರ್ಬೇಡ ಅಂದನವ, ಚೆನ್ನಾಗಿರ್ ಮಗಳೇ. ಏನಪ್ಪ ಅಂದರೆ ಒಳ್ಳೆ ಮಹಾಲಕ್ಷ್ಮಿ ಹಂಗಿದ್ದಿ ನೋಡಕ್ಕೆ, ಹತ್ಕಂಗಂದೆ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಸರಿ ಕಣಮ್ಮ, ಆಯಿತು. ಅವ್ವ, ಒಂಚೂರೇ ಚೂರ ಕಾಪಿ ಕಾಯಿಸ್ಕೊಟ್ಟಿಯ ಮಗಳೇ, ಕಾಪಿ ಕಾಯಿಸ್ಕೊಟ್ಟಿಯ? ಯಾಕೋ ತಲೆಲ್ಲ ಇರ್ಕಬಿಟ್ಟದೆ ಕಣ್ಮೋಗ. ನಿಮ್ಮ ಅಯ್ಯನ್ಗೆ ಹೇಳ್ದೆ, ಒಂಚೂರ ಬೆಲ್ಲನೂ ಟೀ ಪುಡಿನೂ ತಂದ್ಕೊಡೋ ಮುಂಡೆ ಮಗನೇ ಅಂದರೆ ಕಾಸಿಲ್ಲ ಅಂತಾನೆ. ತಲೆ ಹಿಡ್ಕೊಬಿಟ್ಟದೆ ಕಣ್ಮಗ. ಒಂಚೂರು ಕಾಪಿ ಕಾಯಿಸ್ಕೊಟ್ಟಿಯ? ಆಯ್ತು ಕುತ್ಕಮ್ಮ, ಕಾಯಿಸ್ಕೊಟ್ಟನ್ ಕುತ್ಕೋ. ಅಲ್ಲ ಇರು ಬಾಲಿ ಮುನ್ನಾಕ ಏನು ಹೇಳಿದ್ರು ಒಪ್ಪೋಲ್ದಲ್ಲ. ಹೆಂಗಾರು ಮಾಡಿ ಮನೆ ಒಡೆ ಮಾತ ನೋಡ್ತೇವ್ನಿ. ಯಾವ್ದು ಹೇಳಿದ್ರು ನನಗೆ ಉಲ್ಟಾ ಹೇಳ್ತಾಳೆ ಹೊರ್ತು ನಾನು ಮಾತನೆ ನಂಬೋಳು ಕನೋಗತ್ತಾಗಿ. ಭಾಳ ಬುದ್ಧಿವಂತ ಹೆಣ್ಣು ಮಾತ್ರ, ಸುಮ್ಮನೆ ಹೇಳೋದಲ್ಲ, ಭಾಳ ಬುದ್ಧಿವಂತ ಹೆಣ್ಣು ಕಣವ್ವ. ಅಲ್ಲ, ಹೆಂಗೆ ಹೊಂದಾಣಿಕೆ ಮಾಡ್ಕೊ ಹೋಯ್ತಾ ಇದ್ದಾಳು ಜಿಪ್ಪಣು ಮುಂಡೆ. ಸೊಸೆಗೆ ಏನಾರು ಹೊಂದಿದ್ರೆ ಅವಳು ಹಿಂತಿರ್ಕ ಮಾತಾಡಳು, ಮನೆಯಲ್ಲಿಲ್ದೋದು ಜಗಳ ಉತ್ಪತ್ತಿ ಆಗೋದು. ಏನಪ್ಪ ಅಂದರೆ ಎಲ್ಲ ಸರಿಯಾಗ್ಯಾವೆ. ಹೆಂಗಾರು ಮಡ್ಗಿ ಬತ್ತಿ ಮಡಗ್ತೀನಿ, ನನಗೇನು ಗೊತ್ತಿಲ್ವಾ ಹೆಂಗೆ ತಂದು ಮಡಗಬೇಕು ಅಂತ. ತಂದು ಮಡಗ್ತೀನಿ, ಹೊಸ್ತೀನಿ ಜಗಳವ ಓಸಿ ಟೈಮ್ ತಕತದ ಅಷ್ಟೇ. ಇದ್ಯಾಕೋ ಭಾಳ ಬುದ್ಧಿವಂತ ಹೆಣ್ಣು ಅನ್ನಿಸ್ತದೆ. ಆಕ್ರ ಮಕ್ರ ಆಗಿದ್ರೆ ಇಷ್ಟೊತ್ತಿಗೆ ನಾನು ಮಾತಾಡೋ ಮಾತಿಗೆ ಮನೇಲಿ ಜಗಳ ಹೊಗೆ ಆಡೋದು. ಇರಲಿ ಇರಲಿ, ಏನು ಕಾಲ ಮೀರೋಗಿಲ್ಲ.
ಸಮಯ ಬರ್ತದೆ ಬರ್ತದೆ. ಅಯ್ಯೋ ಮಗಳೇ, ಇಷ್ಟು ಬಿಸಿಲು ಮಾಡ್ಕ ಬಂದವ. ಹ್ಞೂ ತಗಮ ಕುಡಿ. ಆಡ್ನ ಹೆಸ್ರು ಗಿಡ್ನ ಹೆಸ್ರು ಮಾಡಿಲ್ವಾ ಮಗಳೇ? ಇಲ್ಲ ಕಣಮ್ಮ, ಅವತ್ತು ನೀನು ಊರಿಗೆ ಹೋಗಿದ್ದಲ್ಲ ಮಾಡಿದ್ವ ಕಣಮ್ಮ. ಊರಿಗೆ ಹೋದಾಗ ಮಾಡ್ಕೊ ಉಣ್ಕೊಬಿಟ್ರೆ. ಅಯ್ಯೋ ಹಾಗೆ ಅಲ್ಲವ, ನಿಮ್ಮ ಅತ್ತೆ ಕರೆದಿ ಬಾವಣಿಸ್ತಿದ್ಲು ಕಣವ, ಇತ್ತೀಚೆಗೆ ಯಾಕೋ ಕರಿಯಕ್ಕೆ ಇಲ್ಲ. ಅಯ್ಯೋ ಯಾರು ಹಾಕಿದ್ರು ಹೆಸ್ರು, ಯಾರು ಬಿಟ್ರು ಬಾಡ್ನ ಹೆಸ್ರ? ನೀನು ಬಿಟ್ಟು ಅವಳು ಬಿಟ್ಲು ನಿಮ್ಮ ಅತ್ತೆ? ನಾನೇ ಬಿಟ್ಕೊಟ್ಟೆ ಕಣಮ್ಮ. ಓ ನೀನೇ ಬಿಟ್ಕೊಟ್ಟೆ? ಅವ್ವ ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಕಣ್ ಕಂಡಂಗಿರವು ಗುಣ್ಕಾಯಿ ತೊಳ್ಳೆ ಅಚ್ಚುಕಟ್ಟಾಗಿರುವ ನೀನು ಮಡಿಕೋ. ಚಕ್ಲೆ ಚಕ್ಕ ಚಕ್ಕೆ ಪಕ್ಕೆ ಹಂಗಿರ್ತಾವಲ್ಲವ, ಚಕ್ಲ ಪಕ್ಲ ಮೂಳೆ ಪಾಳೆ ಅವಳಿಗೆ ಹಾಕು, ಅವಳಿಗೆ ಹಾಕಿಕ್ಕಿ. ಅಯ್ಯೋ, ನೀನು ಹೊಸಿಯಾ ಹೊಸಿಯಾ ಅಂತ ಕತ್ಕಲಿ, ನೀನು ಕೈ ದಪ್ಪ ನೋಡಿಲ್ವ ನಾನು? ಹೊಸ ಹೊಸಿ ಇಕ್ಬೇಕು, ಹಂಗೆ ಇಕ್ಬೇಡ್ದು. ಅವಳಿಗೇನು ಕುತ್ಕೊಂಡು ತಿಂತಾಳೆ. ಅಯ್ಯೋ ಅದಕ್ಕೆ ಮಂಗಂದಿರಿ ನೀವು, ತಿನ್ಲಿ ಬಿಡಿ ಪಾಪ, ನಮ್ಮ ಮತ್ತೆ ಚೆನ್ನಾಗಿರ್ಲಂತೆ. ಅಯ್ಯೋ ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ, ನಾನು ಬ್ಯಾಡ ಅನ್ನಿಲ್ಲ ಕಣವ. ಯಾರೇ ನೋಡಿದ್ರೆ ಕಣ್ಣೆಸ್ರು ಮಾಡ್ಕೊತಾರೆ ಅಂತ ಹಂಗಂದಿದ್ದು ನಾನು. ತಪ್ಪು ತಿಳ್ಕೊಬೇಡ ಕಣ್ ಮಗಳೇ. ಆಮೇಲೆ ಇಲ್ಲಿ ಮಾತಾಡಿರೋ ವಿಷಯವ ನಿಮ್ಮ ಅತ್ತಿಗೆ ಹೇಳಿ ಹೇಳ್ಬಿಟ್ಟಿಗೆ. ಅಯ್ಯೋ ಆಮೇಲೆ ನಾನು ಬುಟ್ಟಾಳ ರಾಕ್ಷಸಿ ಜಾಗ ಬಿದ್ಬಿಡ್ತಾಳೆ. ನಾನು ಯಾಕೆ ಹೇಳ್ದೆ ಗೊತ್ತಾ ಮಗಳೇ? ಪಾಪ ನೀನು ನೋಡಿದ್ರೆ ನನ್ನ ಮೊಮ್ಮಗಳು ನೋಡ್ದಂಗೆ ಆಯ್ತದೆ ಕಣವ್ವ. ಅದು ನಿನ್ನಂಗೆ ಏನು ಗೊತ್ತಾಗಕ್ಕಿಲ್ಲ, ಮೂಗ ಪರಿ ಹಂಗದೆ ನನ್ನ ಮೊಮ್ಮಗಳು. ಅದಕ್ಕೆ ಹೇಳ್ದೆ, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಕಣ್ಮಗಳೇ, ಇನ್ನೇನು ಇಲ್ಲ. ತಪ್ಪು ತಿಳ್ಕೊಬೇಡ ನನ್ನ. ಇವ ಅಮ್ಮೇನು ಹಿಂಗೆ ಹೇಳ್ಕೊಡ್ತಾಳಲ್ಲ ಅಂತ ತಪ್ಪು ತಿಳ್ಕೊಬೇಡ ಕಣ್ಮಗಳೇ, ಸರಿಯವ್ವ? ಅದಕ್ಕೆ ತಪ್ಪು ತಿಳ್ಕೊಳ್ಳೋಣಮ್ಮ. ಕುಡೀರಿ ಕಾಪಿಯ ಕುಡಿಯಮ್ಮ. ಬಂಗೆಲ್ಲ ಆಯ್ತವ್ವ. ಹ್ಞೂ ಎಲ್ಲ ಬಂಗನೂ ಆಯ್ತು ಕಣಮ್ಮ. ಸರಿ ಕಣ್ಮಗ್ಳೆ, ಹೆಂಗೋ ಮಾಡ್ಕೊಂಡು ಹೋಗು ಪಾಪ, ಇನ್ನೇನ್ ಮಾಡಿಯೇ? ಊಟ ಮಾಡಿ. ಬೇಡ ಬೇಡ ಕಣವ್ವ. ಅಯ್ಯೋ ಇಡ್ಲಿ ಪಡ್ಲಿ ದೋಸೆ ನಾಷ್ಟ ಮಾಡಿದ್ರೆ ಅವ್ವ ತಿನ್ನಂಗ ಆಯ್ತದೆ. ಹಾಳು ಹಾಳು ಬಾಯಿ ರುಚಿನೇ ಕೇಳ್ತದೆ ಕಣ್ಮಗ. ಇಡ್ಲಿಕಾಯಿ ಉಪ್ಪಿನಕಾಯಿ ಊದಿದ್ದೀರಾ? ಇಲ್ಲ ಕಣಮ್ಮ. ಕಡು ಈ ಮಗ್ಲೆ, ನಿಮ್ಮ ಅತ್ತೆ ಕಂದಂಗೆ ನನ್ಗೊಂದಿಷ್ಟು ಕೊಟ್ಟು ಬಿಡುವೆ. ಅದಕ್ಕೆ ನಮ್ಮ ಅತ್ತೆ ಕಂದಂಗೆ ಕೊಡನಮ್ಮ, ನಮ್ಮ ಅತ್ತೆ ಕಂಡಂಗೆ ಕೊಡ್ತೀನಿ, ಯಾಕೆ ಬೇಡ ಅಂತದ್ದು? ಅಯ್ಯೋ ಬೋದ್ಗಿದ್ದಾಳು ಅಂತ ಕಣ್ಮಗ. ಅಯ್ಯೋ ಅದ್ಯಾಕೆ ಬೋದದು, ನಮ್ಮ ಅತ್ತಂಗೆಲ್ಲ ಬೈಯಕ್ಕಿಲ್ಲ. ಸರಿ ಅದೊಳ್ಕೊಂಡ್ ಬಿಡು ನೀನುವೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.